Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ರೈತರನ್ನ ಕೇಳಿದ ಭೂಸ್ವಾಧೀನ ಮಾಡ್ತಾರಂತ ಸರ್ಕಾರಕ್ಕೆ.
ಲಜ್ಜೆಗೆಟ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ. ನಮ್ಮ ಭೂಮಿ ಊರು ಬಿಡಲ್ಲ, ಊರು ಬಿಡಲ್ಲ. ಪ್ರಾಧಿಕಾರ ಅಧ್ಯಕ್ಷರಿಗೆ, ಈ ಭಾಗದ ಶಾಸಕರಿಗೆ. ಈ ಹೋರಾಟಕ್ಕೆ ಜಿ ಬಿ ಡಿ ಆಗ್ಬೋದು, ಸರ್ಕಾರ ಆಗ್ಬೋದು, ಯಾವುದೇ ಸ್ಪಂದನೆ ಕೊಡ್ಲಿಲ್ಲ ನಮ್ಮ ರೈತರಿಗೆ. ಹಾಗಾಗಿ ನಾವೇನ್ ಮಾಡಿದ್ವಿ, ಜೆ ಎಂ ಸಿ ಮಾಡಕ್ ಹೊರಟ್ರು, ಅದನ್ನು ತಡೆ ಹಿಡಿದ್ವಿ. ಅದನ್ನು ಪೊಲೀಸ್ ಪ್ರೊಟೆಕ್ಷನ್ ಇಟ್ಕೊಂಡು ಇವರು ಜೆ ಎಂ ಸಿ ಅನ್ನು ಮಾಡಕ್ ಹೊರಟಿದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಸತತವಾಗಿ ಅಹೋರಾತ್ರಿ ಧರಣಿ ಮಾಡ್ಬೇಕು ಅಂತ ನಾವು ಈ ಒಂದೊಂದು ಶೆಡ್ ನಿರ್ಮಾಣ ಮಾಡ್ಕೊಂಡು ನಮ್ಮ ಸೇಫ್ಟಿಗೆ, ಮಕ್ಕಳು ಬರ್ತಾರೆ, ರೈತ ಮಹಿಳೆಯರು ಬರ್ತಾರೆ, ಈ ಮಳೆ ಬಂದ್ರೆ ಮತ್ತೆ ಯಾವ ತೊಂದರೆ ಆಗ್ಬಾರ್ದು ಅಂತ ನಾವು ಇಲ್ಲಿ ಒಂದು ಶೆಡ್ ಅನ್ನ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿಕೊಂಡು, ಇದೇನು ಸರ್ಕಾರಿ ಜಾಗ ಅಲ್ಲ, ಇದು ಆನಂದನ್ನು ಅಂತಕ್ಕಂಥದ್ದು ಜಾಗ, ಇದು ದೇವಸ್ಥಾನ ಮುಂಭಾಗ. ನಾವೇನು ರಸ್ತೆ ತಡೆ ಮಾಡೋದಾಗ್ಲಿ ಚಳವಳಿ ಮಾಡೋದಾಗ್ಲಿ ಮಾಡಕ್ ಹೊರಟಿರ್ಲಿಲ್ಲ. ಹಾಗಾಗಿ ಒಂದು ಸೀಟ್ ಹಾಕೊಳಕ್ಕೂ ಕೂಡ ಅವಕಾಶ ಕೊಡ್ಲಿಲ್ಲ. ಹಾಗಾಗಿ ಇವತ್ತು ಏನ್ ಕೂತಿದೀವಿ, ಮಳೆ ಬಂದ್ರೆ ಮತ್ತೆ ನೋಡಿ ಕೊಂಬೆ ನೋಡಿ ಹೆಂಗೆ ಒಣಗಿ ನಿಂತಿದೆ. ಆ ಕೊಂಬೆ ಏನನ್ನ ಮೇಲಿನ ಬಿದ್ದಿ ಏನನ್ನ ತೊಂದ್ರೆ ಆದ್ರೆ ಒಂದು ಚು- ಒಂದು ರ- ಒಂದು ತೊಟ್ಟು ರಕ್ತ ಏನನ್ನ ಈಚೆ ಬಂದ್ರೆ ಇಡೀ ಸರ್ಕಾರ, ಜಿ ಬಿ ಡಿ ಮತ್ತೆ ಪೊಲೀಸ್ ಸಿಬ್ಬಂದಿನ ಕೂಡ ಹೊಣೆಗಾರಿಕೆ ಹಾಕ್ಬೇಕಾಗ್ತದೆ. ಯಾಕೆ ಅಂದ್ರೆ ಪರ್ಮಿಷನ್ ಕೊಡ್ತೀವಿ ತಗೊಳ್ಳಿ ಅಂದ್ರು, ಪರ್ಮಿಷನ್ ತಗೊಂಡು ಹೋರಾಟ ಮಾಡಿ ಅಂದ್ರು. ಕೊಟ್ವಿ, ಮನವಿ ಕೊಟ್ಟು, ಮನವಿಗೆ ಆಯ್ತು ಒಂದಿನ ಕಾಲಾವಕಾಶ ಕೊಡಿ ಅಂದ್ರು, ಕೊಡ್ಲಿಲ್ಲ. ಕೊಟ್ಟಾದ್ಮೇಲೆ ನಿನ್ನೆ ಡಿ ಎಸ್ ಪಿ ಸಾಹೇಬ್ರು ಕೂಡ ಹೇಳಿದ್ರು, ನಿಮ್ ಪರ್ಮಿಷನ್ ಕೊಡ್ತೀವಿ ಧರಣಿ ಮಾಡ್ಕೊಳ್ಳಿ ಅಂತ. ಧರಣಿ ಮಾಡ್ಕೊಳಕ್ ಕೊಟ್ಟಿದ್ದಾರೆ ಹೊರತು ಮೇಲೆ ಶೀಟ್ ಹಾಕಕ್ ಕೊಡ್ಲಿಲ್ಲ. ಇದಕ್ಕೆ ಏನನ ನಮ್ಮ ರೈತರಿಗೆ ಏನೋ ಒಂದು ತೊಟ್ಟಿರೋ ರಕ್ತ ಏನೋ ಈಚೆಗೆ ಬಂದ್ರೆ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಈ ವಿಧಾನಸೌಧಕ್ಕೆ ಹೋಗಿ ಹೋಗಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಬೇಕಾದ್ರೆ ಜಿ ಬಿ ಡಿ ಬಾಕ್ಲು ಹಾಕುವಂತ ಕೆಲಸ ಮಾಡ್ಬೇಕಾಗ್ತದೆ. ದಯವಿಟ್ಟು ಇದು ಎಚ್ಚರಿಕೆಯಲ್ಲಿ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಜಿ ಬಿ ಡಿ ಅಧ್ಯಕ್ಷರು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಏನನ್ನ ನಾಳೆ ನಾಳೆ ಒಳಗಾಗಿ ಏನನ್ನ ಸೀಟ್ ಹಾಕೊಳಕ್ ಅವಕಾಶ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಜಿಲ್ಲಾಡಳಿತ ಹಾಕೊಡ್ತದೋ, ಇಲ್ಲ ಜಿ ಬಿ ಡಿ ಅಧ್ಯಕ್ಷರು ಬಂದು ನಿಂತ್ಕೊಂಡು ಹಾಕ್ಸ್ಕೊಡ್ತಾರೋ, ಇಲ್ಲ ಪೊಲೀಸ್ ಇಲಾಖೆಯವ್ರು ಬಂದು ಹಾಕ್ಸ್ಕೊಡ್ತಾರೋ, ಹಾಕ್ಸ್ಕೊಡ್ಬೇಕಾಗ್ತದೆ. ಇವಾಗ ನಾವ್ ಯಾರನ್ನೋ ಕೈ ಮುಗ್ದೋ ಕಾಲ್ ಮುಗ್ದೋ ಬೇಡ್ಕೊಂಡಿದ್ದ ಒಂಚೂರು ಸೀಟನ್ನ ಹಾಕೊಡ್ರಪ್ಪ ನಮ್ ರೈತರು ಹೋರಾಟಕ್ಕೆ ಅಂತ, ಆಯ್ತು ಅಂತ ಒಪ್ಕೊಂಡಿದ್ರು ಅವರು. ಇವಾಗ ಈ ತರ ಮಾಡಿದಾಗ ಅವ್ರು ಹಿಂದೆ ಸರ್ಕೊಂಡು ಹೋದ್ರು.